ಗಿಲ್ಲಿ ವಿರುದ್ಧ ಫಿಲಂ ಚೇಂಬರ್ಗೆ ದೂರು, ಹಣ ಈಸ್ಕೊಂಡು ಕೈಕೊಟ್ರ ಬಿಗ್ ಬಾಸ್ ವಿನ್ನರ್. ಕನ್ನಡದ ಅತಿ ದೊಡ್ಡ reality show Bigg Boss season ಹನ್ನೆರಡರ ವಿನ್ನರ್ ಆಗಿ ಹೊರಹೊಮ್ಮಿರುವ ಗಿಲ್ಲಿ ನಟನ ಹವಾ ಸದ್ಯ ಜೋರಾಗಿದೆ. ಆದರೆ ಈ ಮಧ್ಯೆ ಈಗ ಗಿಲ್ಲಿ ಹೊಸ ವಿವಾದದಲ್ಲಿ ಸಿಲುಕಿದ್ದಾರೆ. ಸರ್ಕಾರಿ ಶಾಲೆ ಹೆಚ್ ಏಟ್ ನಿರ್ಮಾಪಕರು ಗಿಲ್ಲಿ ವಿರುದ್ಧ ಫಿಲಂ ಚೇಂಬರ್ಗೆ ದೂರನ್ನ ನೀಡಿದ್ದಾರೆ. ಹೌದು, ನಾವು ಗಿಲ್ಲಿ ನಟನಿಗೆ ಆತ ಕೇಳಿದಷ್ಟು ಸಂಭಾವನೆಯನ್ನ ನೀಡಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನ ಸಹ ನೀಡಿದ್ದೇವೆ. ಆದರೆ ಗಿಲ್ಲಿ ಇದುವರೆಗೂ ಒಂದೇ ಒಂದು ದಿನ ಕೂಡ ನಮ್ಮ ಚಿತ್ರದ ಪ್ರಮೋಷನ್ನಲ್ಲಿ ಪಾಲ್ಗೊಂಡಿಲ್ಲ ಎಂದು ಸದ್ಯ ನಿರ್ಮಾಪಕರು ಆರೋಪಿಸಿದ್ದಾರೆ. ಈ ಬಗ್ಗೆ ಮಾತನಾಡಲು ಹಲವು ಬಾರಿ ಕಾಲ್ ಮಾಡಿದ್ರೂ ಕೂಡ ಗಿಲ್ಲಿ ಸಂಪರ್ಕಕ್ಕೆ ಸಿಗುತ್ತಿಲ್ಲ. ನಮ್ಮ ಸಿನಿಮಾ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೇವಲ ಒಂದು ಸಣ್ಣ ಪೋಸ್ಟ್ ಕೂಡ ಮಾಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲವೂ ನಡೆದಿರೋದು ಗಿಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋಗುವ ಮುನ್ನ ಎಂದು ಸದ್ಯ ಆರೋಪಿಸಿದ್ದಾರೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.